Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಡೂಪರ್ ಆಗಿದ್ದೀರಾ ಅಂತ ಅನ್ಕೊತ ಇವತ್ತಿನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ಬ್ಲಾಗ್ ಬಂದು ಕಿಟಕಿ, ವಿಂಡೋರ್ ಮತ್ತು ಡೋರ್ಗಳನ್ನ ಹೇಗೆ ಕ್ಲೀನ್ ಮಾಡ್ತೀನಿ ನಾನು ಅಂತ ತೋರಿಸ್ತಿದ್ದೀನಿ. ಈಗ ನೋಡಿ, ಕಿಟಕಿ ಎಲ್ಲ ಫುಲ್ ಅಂದರೆ ಸ್ವಲ್ಪ ಧೂಳಾಗಿದೆ, ತೊಳೆದು ತುಂಬ ದಿನವೇ ಆಗಿತ್ತು. ಹಾಗಾಗಿ ಈಗ ನಾನು ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಧೂಳೆಲ್ಲನೂ ಇದೆ, ಹಾಗಾಗಿ ನಾನು ಸ್ವಲ್ಪ ರೂಮಲ್ಲಿ ಇದ್ದಿದ್ದ ವಸ್ತುಗಳನ್ನೆಲ್ಲ ಆ ಕಡೆ ಈ ಕಡೆ ಮಾಡಿ ಸ್ವಲ್ಪ ಕಿಟಕಿನೆಲ್ಲ ಗಾಳಿ ಆಡೋಂಗೆ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ಇವಾಗ ಬೇಸಿಗೆ ಬಂದಿದೆ, ಹಾಗಾಗಿ ಸ್ವಲ್ಪ ಗಾಳಿ ಆಡಲಿ ಅಂತೇಳ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಈಗ ಕಿಟಕಿನ ಕ್ಲೀನ್ ಮಾಡಿಕೊಂಡು ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಆ ಸ್ವರ್ಗ. ಏಕೆಂದರೆ ಗಾಳಿ ತಣ್ಣಗೆ ಬರ್ತಾ ಇರುತ್ತೆ. ಇನ್ಮೇಲಿಂದ ತುಂಬ ಚೆನ್ನಾಗಿ ಅನಿಸುತ್ತೆ, ಫೀಲ್ ಆಗುತ್ತೆ ರೂಮಲ್ಲೆಲ್ಲ ಗಾಳಿ ಬಂದರೆ ಅಂತ. ಇದನ್ನು ಕ್ಲೀನ್ ಮಾಡಿಕೊಂಡು, ಅಂದರೆ ಅದು ಗಾಳಿ ಬರಲಿ ಅಂತ ಅಲ್ಲ, ಪ್ರತಿದಿನ ಕ್ಲೀನ್ ಮಾಡಿದ್ರೆ ನೀಟಾಗಿರುತ್ತೆ. ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಧೂಳು ಸ್ವಲ್ಪ ಸ್ವಲ್ಪ ಇರುತ್ತೆ. ನಾವು ಪ್ರತಿ ಅಂದರೆ ಹಬ್ಬಗಳಿಗೆ ಒಂದು ಸರಿ ಆ ಥರ ಎಲ್ಲ ಯಾವಾಗ ಧೂಳಾಗಿ ಕಂಡಿರುತ್ತೋ ಆವಾಗ ನಾನು ಕ್ಲೀನ್ ಮಾಡ್ಕೊಳ್ಳೋದು. ನಾನು ಯೂಸ್ ಮಾಡೋದು ಡೆಟಾಲು ಮತ್ತು ಕ್ಲಿನಿಕ್ ಪ್ಲಸ್ಸು, ಇವೆರಡರಲ್ಲಿ ಯಾವುದಾದ್ರೂ ಒಂದು ಹಾಕ್ಕೊಂಡ್ರೂ ಸಾಕಾಗತ್ತೆ. ಮನೆಯೂ ಅಷ್ಟೇ ಘಮ ಘಮ ಅಂತ ಇರುತ್ತೆ, ಪಳ ಪಳ ಅಂತ ಇರುತ್ತೆ, ತುಂಬ ಚೆನ್ನಾಗಿ ಆಗುತ್ತೆ. ನಾನು ಯೂಸ್ ಮಾಡೋದು ಇವೆರಡನ್ನೇ. ಸದ್ಯಕ್ಕೆ ಮುಂಚೆ ಎಲ್ಲ ನಾನು ಕ್ಲಿನಿಕ್ ಪ್ಲಸ್ ಯೂಸ್ ಮಾಡ್ತಾಯಿದ್ದೆ, ಈಗ ಡೆಟಾಲ್ ಹಾಕೋತಾ ಇದ್ದೀನಿ. ಏಕೆಂದರೆ ಡೆಟಾಲ್ ಇತ್ತು, ಹಾಗಾಗಿ ಡೆಟಾಲ್ ಹಾಕ್ಕೊಂಡು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಮತ್ತು ಬಾಗಿಲು ಕೂಡ, ಅಂದರೆ ಡೋರ್ ಕೂಡ ಧೂಳಾಗಿರುತ್ತಲ್ವ, ಹಿಂದಗಡೆ ಎಲ್ಲ ಕೂತಿರುತ್ತೆ ಡಸ್ಟು ಮತ್ತು ಸೊಂದಿ ಎಲ್ಲ ಇರುತ್ತಲ್ಲ, ಅದರ ಡಿಸೈನ್ ಮಾಡಿರ್ತಾರಲ್ಲ, ಅಲ್ಲೆಲ್ಲ ಇರುತ್ತಲ್ಲ, ಅದಕ್ಕೆಲ್ಲದನ್ನು ಇದರ ನೀರನ್ನು ಆ ಬಟ್ಟೆ, ಒಂದು ಕಾಟನ್ ಬಟ್ಟೆ ತೊಗೋಬೇಕು, ಒಂದು 2ರಿಂದ 3 ಡ್ರಾಪ್ ಹಾಕ್ಕೊಂಡು ಪ್ರತಿ ಕಿಟಕಿ ಬಾಗಿಲು ಎಲ್ಲದು ಕ್ಲೀನ್ ಮಾಡಬೇಕು. ಅಂದರೆ ಎಷ್ಟಾಗುತ್ತೋ ಅಷ್ಟು ಹಾಕ್ಕೊಳ್ಳೋದು ಮಾಡೋದು. ಈಗ ಇದನ್ನೆಲ್ಲ ಒಂದು ರೌಂಡ್ ಒರೆಸ್ಬಿಟ್ಟಿದ್ದೀನಿ ನಾನು. ಅಂದರೆ ಒಂದು ಸರಿ ಹಾಕ್ಕೊಂಡು ಒರೆಸಿ ಮತ್ತು ಇನ್ನೊಂದು ಸರಿ ನೀರನ್ನ ತೊಗೊಬಂದಿದ್ದೀನಿ, ಏಕೆಂದರೆ ಸ್ಮೆಲ್ ಬರ್ತಾ ಇರುತ್ತೆ ಅದು ಧೂಳು ಲಿಕ್ವಿಡು ಎಲ್ಲದೂ. ಹಾಗಾಗಿ ಮತ್ತೆ ಇನ್ನೊಂದು ರೌಂಡು ಒರೆಸಿ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ನೋಡ್ತಾ ಇರ್ಬೋದು. ಎಷ್ಟು ನೀಟಾಗಿದೆ ಅಂತ. ಇದು ಇಷ್ಟೇ ಅಲ್ಲ, ಮನೆಯಲ್ಲಿರೋವಂಥ ಪ್ರತಿಯೊಂದೂ ಇದೇ ರೀತಿಯಾಗಿ ಕ್ಲೀನ್ ಮಾಡ್ಕೊಳ್ಳೋದು ನಾನು. ಒಂದೊಂದೇ ಒಂದೊಂದೇ ಅಂದರೆ ಹಿಂಡಿಬಿಟ್ಟು ಅದನ್ನು ನೀರನ್ನು ಹಿಂಡಿ ಒರೆಸ್ಕೋತೀನಿ. ಯಾಕೆಂದರೆ ಕೆಳಗಡೆ ಎಲ್ಲ ನೀರು ಬಿದ್ದೋಗುತ್ತೆ ಅಂತೇಳ್ಬಿಟ್ಟು ಹಿಂಡ್ಬಿಟ್ಟು ಈ ಥರ ಚಿಕ್ಕ ಚಿಕ್ಕದೆಲ್ಲ ಇರುತ್ತಲ್ಲ, ಅದು ಏನದು ಕಬ್ಬಿಣ ಒಂಥರ ಕಬ್ಬಿಣದೆಲ್ಲ ಇರುತ್ತಲ್ಲ, ಅದನ್ನೆಲ್ಲದನ್ನು ನೋಡಿಕೊಂಡು ಎಲ್ಲೆಲ್ಲಿ ಧೂಳಿದೆ ಅಂತ ಹೇಳ್ಬಿಟ್ಟು ಪ್ರತಿಯೊಂದು ಜಾಗನೂ ಕ್ಲೀನ್ ಮಾಡಿಕೊಂಡ್ರೆ ಏನಿಲ್ಲ ಅಂದರೂ ಒಂದು ವಾರಕ್ಕಾದ್ರೂ ನೀಟ್ ಮಾಡಿಕೊಂಡ್ರೆ ಸಾಕು, ತುಂಬ ಚೆನ್ನಾಗಿ ಅನಿಸುತ್ತೆ. ಅದು ಗ್ಯಾಪ್ ಬಿಡುತ್ತೆ, ಹಾಗಾಗಿ ನಾವು ಅಲ್ಲಿ ಸ್ವಲ್ಪ ದಾರ ಕಟ್ಟಿದ್ದೀವಿ ಕಿಟಕಿಗೆ.
ಮತ್ತು ಎಲ್ಲದನ್ನು ಪೂರ್ತಿ ಕ್ಲೀನ್ ಮಾಡಿ ಒರೆಸಿದ ಮೇಲೆ ನಮ್ಮ ಮನೆ ಪಳಪಳ ಅನ್ನತ್ತೆ. ಯಾರಾದರೂ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗಾಯ್ಸ್. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೀಗೆ ಪಟ ಪಟ ಅಂತ ಒರೆಸ್ಕೊಂಡು ಕಿಟಕಿ ಬಾಗಿಲು ಎಲ್ಲದನ್ನು ಒಂದೇ ದಿನಕ್ಕೆ ಕ್ಲೀನ್ ಮಾಡ್ಕೋಬೋದು ಮನೆಯೆಲ್ಲನೂ. ತುಂಬಾ ಗಲೀಜಾಗಿತ್ತು ಅಂದರೆ ಬೇಜಾರಾಗುತ್ತೆ, ಡಸ್ಟ್ ಅಲರ್ಜಿ ಕೂಡ ಆಗುತ್ತೆ. ಹಾಗಾಗಿ ನಾವೇ ಇದನ್ನು ಕ್ಲೀನ್ ಮಾಡಿಕೊಂಡು ನಾವೇ ಒರೆಸ್ಕೊತಾ ಇದ್ದರೆ ಬೇರೆಯವ್ರ ಅವಶ್ಯಕತೆ ಬೇಕಾಗಲ್ಲ. ಹಾಗಾಗಿ ಆ ಕಡೆ ಎಲ್ಲ ಕಾಂಪೌಂಡ್ ನಮ್ಮದೇ, ಅದೆಲ್ಲ ಮೊನ್ನೆ ಕ್ಲೀನ್ ಮಾಡಿದೆ. ಈಗ ಸದ್ಯಕ್ಕೆ ಕಿಟಕಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅದು ಸ್ಮೆಲ್ಲು ಎಷ್ಟು ನೀಟಾಗಿ ಬರ್ತದೆ, ಬರೀ ನೀರಲ್ಲಿ ಒರೆಸೋದಕ್ಕಿಂತ ಈ ಥರ ಲಿಕ್ವಿಡ್ನ ಹಾಕ್ಕೊಂಡು ಒರೆಸಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಹಾಕ್ಕೊಂಡು ಇದೇ ಥರ ಲಿಕ್ವಿಡನ್ನು ಯೂಸ್ ಮಾಡಿ ನಾನು ಕ್ಲೀನ್ ಮಾಡೋದು, ಏಕೆಂದರೆ ನೀಟಾಗುತ್ತೆ ಅಂತ ಹೇಳ್ಬಿಟ್ಟು. ನನಗೆ ಅವಾಗಲೇ ಸ್ವಲ್ಪ ಧೂಳೆಲ್ಲ ಹೋಗ್ಬಿಟ್ಟು ಚೇಂಜ್ ಆಗ್ತಾಯಿದೆ ವಾಯ್ಸು. ನನಗೆ ಡಸ್ಟ್ ಅಲರ್ಜಿ ಆಯಿತು ಅಂದರೆ ಒಂಥರ ಆಗ್ತದೆ. ನಂಗೆ ವಾಯ್ಸ್ ಓವರ್ ಕೊಡೋದಕ್ಕೆ ಆಗ್ತಾಯಿಲ್ಲ ಅವಾಗಲೇ, ಒಂದು ಹಾಫ್ ಆನ್ ಅವರ್ಗೆ ಹಂಗಾಗಿದೆ. ಹಾಗಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ನೋಡಿ, ಇದನ್ನು ಕೂಡ ಅಷ್ಟೇ ನೀಟಾಗಿ ಒರೆಸಿದ್ದೀನಿ ಅಂದರೆ ಫುಲ್ಲು ಮನೆಯೆಲ್ಲ ಪಳಪಳ ಅನ್ನತ್ತೆ. ನಾನು ತೋರಿಸಿರೋದು ಒಂದು ಕಿಟಕಿ ಒಂದು ಡೋರು, ಏಕೆಂದರೆ ಪೂರ್ತಿ ತೋರಿಸೋದಕ್ಕಾಗಲ್ಲ, ಪೂರ್ತಿ ಬ್ಲಾಗ್ ಅದೇ ಆಗೋಗ್ಬಿಡುತ್ತೆ. ಹಾಗಾಗಿ ಇಷ್ಟನ್ನು ತೋರಿಸಿ ನನ್ನ ಬ್ಲಾಗ್ನ ಎಂಡ್ ಮಾಡ್ತೀನಿ. ಈಗ ಹೇಗೆ ಕಾಣ್ತಿದೆ ಅಂತ ನೀವೇ ನೋಡಿ ಖುಷಿ ಪಡಿ. ನೀವು ಇದೇ ಥರ ಮಾಡಿ, ಸೂಪರಾಗಿರುತ್ತೆ. ನೀಟಾಗಿ ಅವಾಗವಾಗೆ ಒರೆಸ್ಕೊತಾ ಇದ್ದರೆ ಮನೆಯೆಲ್ಲನೂ ಡಸ್ಟ್ ಇರಲ್ಲ, ಅಷ್ಟೊಂದಾಗಿ ನೀಟಾಗಿರುತ್ತೆ. ನಾನು ಈ ಥರ ಹಿಂದಗಡೆ ಮತ್ತು ಫುಲ್ ಕಿಟಕಿ ಎಲ್ಲನೂ ಕ್ಲೀನ್ ಮಾಡಿ ಆಯಿತು. ಇನ್ನು ಕಿಟಕಿ ಎಲ್ಲ ಓಪನ್ ಮಾಡಿದಾಗ ಧೂಳು ಎಲ್ಲ ಬರಲ್ಲ ನಮಗೆ, ಡಸ್ಟ್ ಅಲರ್ಜಿ ಕೂಡ ಆಗಲ್ಲ. ಇಲ್ಲಿ ನವಿಲುಗರಿ ಇತ್ತು, ಆ ನವಿಲುಗರಿ ನನ್ನ ರೂಮಲ್ಲೇ ಇಟ್ಕೊಂಡಿದ್ದೀನಿ, ಏಕೆಂದರೆ ಅದು ನನಗೆ ಇಷ್ಟ. ನಾನು ಹೊಲ್ದ ಹತ್ರ ಕೂಡ ಇಟ್ಕೊಂಡಿದ್ದೆ, ಇಲ್ಲೂ ಇಟ್ಕೊಂಡಿದ್ದೀನಿ. ನನ್ನ ಮಿಷಿನು ಕೂಡ ಕ್ಲೀನಾಗಿದೆ, ನೋಡ್ತಿರ್ಬೋದು ಪಳ ಪಳ ಅಂತಿದೆ. ಇಷ್ಟೇ ನನ್ನ ಇವತ್ತಿನ ಬ್ಲಾಗ್ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.